ಹೋಳಿ ಹಬ್ಬದ ಹಿನ್ನೆಲೆಯಲ್ಲಿ ಚಿಂಚೋಳಿ ತಾಲೂಕಿನ ಮಿರಿಯಾಣ ಪೊಲೀಸ್ ಠಾಣಾ ಆವರಣದಲ್ಲಿ ಪಿಎಸ್ಐ ಮಡಿವಾಳಪ್ಪ ಬಾಗೋಡಿ ಅವರ ಅಧ್ಯಕ್ಷತೆಯಲ್ಲಿ ಶಾಂತಿ ಸಭೆ ಜರುಗಿತು. ಸಭೆಯನ್ನ ಉದ್ದೇಶಿಸಿ ಪಿಎಸ್ಐ ಮಡಿವಾಳಪ್ಪ ಬಾಗೋಡಿ ಅವರು ಮಾತನಾಡಿ, ಮಿರಿಯಾಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ಹೋಳಿ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು ಮತ್ತು ಹೋಳಿ ಹಬ್ಬಕ್ಕೆ ಬಳಸುವ ಬಣ್ಣಗಳು ಕೆಮಿಕಲ್ನಿಂದ ಕೂಡಿದ್ದು ಮಕ್ಕಳಿಗೆ ಕಣ್ಣಿಗೆ ಹಚ್ಚದಂತೆ ಎಲ್ಲರೂ ಮುಂಜಾಗ್ರತಾ ಕ್ರಮ ವಹಿಸಬೇಕು ಎಂದರು.
ಆಚರಣೆ ಎಲ್ಲ ಕಡೆ ಮಾಡ್ತಾರೆ, ನಮ್ಮಲ್ಲಿಯೂ ಸಹ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಎಲ್ಲರಿಗೆ ಶಾಂತಿ ಸಭೆಗೆ ಕರೆದಿದ್ದದ. ಶಾಂತಿ ಸಭೆ ಮೀನ್ಸ್ ಯಾವ ಸಮಾಜಕ್ಕೂ ಯಾವ ಧರ್ಮಕ್ಕೂ ಮತ್ತೊಬ್ಬರಿಗೆ ಯಾವುದೇ ಕಾರಣಕ್ಕೂ ನೋವಾಗಲ್ದಂಗೆ, ಅವ್ರಿಗೆ ಬೇಜಾರಾಗಲ್ದಂಗೆ, ಮತ್ತೊಂದು ಸಮುದಾಯಕ್ಕೆ ಮತ್ತೊಂದು ಧರ್ಮಕ್ಕೆ ಅವರಿಗೆ ಸಹಿಷ್ಣುತ ಮನೋಭಾವದಿಂದ ನೀವು ಹೋಳಿಯನ್ನು ಆಚರಣೆ ಮಾಡ್ಬೇಕಾಗ್ತದೆ. ಈಗ ಅವರು ಫಾರ್ ಎಕ್ಸಾಂಪಲ್ ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗ್ತಿರ್ತಾರೆ, ಬಟ್ಟೆ ಎಲ್ಲ ಸರಿ ಹಾಕೊಂಡು ಹೋಗ್ತಿದ್ದಾರೆ, ಕಾರಲ್ಲಿ ಹೋಗ್ತಿದಾರೆ, ಬೈಕಲ್ಲಿ ಹೋಗ್ತಿದ್ದಾರೆ, ಅವ್ರಿಗೆ ನಿಂದಿರಿಸಿ ಬಣ್ಣ ಹಚ್ಚೋದು, ಬಣ್ಣ ಉಗ್ಗೋದು ಅದು ಸರಿ ಕಾಣಲ್ಲ. ಅದು ಅದೊಂದು ಆಗ್ಬಾರ್ದು. ಈ ರೋಡ್ ಮೇಲೆ ಲೇಡೀಸ್ ಎಲ್ಲ ಹೋಗ್ತಿರ್ತಾರೆ, ವಯಸ್ಸಾದವ್ರು ಹೋಗ್ತಿರ್ತಾರೆ, ಅವರಿಗೆಲ್ಲ ಹಚ್ಬಾರ್ದು. ಈ ಕೆಮಿಕಲ್ ಇದೆ, ಕೆಮಿಕಲ್ ಬಳಸ್ಬಾರ್ದು ಒಟ್ಟು. ಏನು ನಾರ್ಮಲ್ ಪೇಂಟ್ ಇದು, ನಾರ್ಮಲ್ ಬಣ್ಣ ಇದೆಯಲ್ಲ, ಅದು ಬಣ್ಣ ಹಚ್ಕೋಬೋದು. ಈ ಡಾಂಬರು, ಆ ವಾರ್ನೆಸ್ಸು ಅದರ ಮಿಕ್ಸ್ ಮಾಡಿದರೆ ನಮ್ಮ ಸ್ಕಿನ್ ಹಾಳಾಗ್ತದೆ ರೀ. ವಾಪಸ್ ನೀವು ಹಾಸ್ಪಿಟ್ಲು ತಾಂಡೂರು ಹೋಗೋದು, ಜೈರಾಬಾದ್ ಹೋಗೋದು, ಗುಲ್ಬರ್ಗ, ಬೀದರ್ ಹಿಂಗೆಲ್ಲ ಸಮಸ್ಯೆ ಆಗ್ತಾವೆ. ನಾವು ಹತ್ತು ರೂಪಾಯಿ ಸಿಗ್ತದೆ ಪೇಂಟ್ ಆಗಲಿ ಡಾಂಬರಲ್ಲಿ, ಅದು ಮಿಕ್ಸ್ ಮಾಡಿದರೆ ಒಂದು ಕೆ ಜಿದಾಗ ಮಿಕ್ಸ್ ಮಾಡಿದ್ರೆ ಸಹ ಅದು ಭಾಳ ಎಫೆಕ್ಟ್ ಕೊಡ್ತದೆ. ಯಾಕೆ ಸ್ಕಿನ್ ಭಾಳ ಸಾಫ್ಟ್ ಇರ್ತದೆ. ಎಲ್ಲರೂ ಹಚ್ಚುವಾಗ ಎಲ್ಲಿ ಹಚ್ತೇವೆ? ಮುಖಕ್ಕೆ ಹಚ್ತೇವೆ. ಆಮೇಲೆ ಬಟ್ಟೆ ಹೆರಿಯೋದು, ಬನೀನ್ ಹೆರಿಯೋದು ಇವೆಲ್ಲ ಮಾಡಬೇಡ್ರಿ. ಒಬ್ರಿಗೊಬ್ರು ಬೆನ್ನತ್ತಿ ಬೆನ್ನತ್ತಿ ಮಾಡಬಾರ್ದು. ಈ ಡಿ ಜೆಗೆ ಯಾವುದೇ ಕಾರಣಕ್ಕೆ ಅವಕಾಶ ಇಲ್ಲ. ಮತ್ತು ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗಡೆ ಮುಗಿಸಿಬಿಡ್ಬೇಕು. ಯಾಕೆ ಮುಂದಿನ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆಗಿರ್ತದೆ, ಮನುಷ್ಯನೂ ಟಯರ್ಡ್ ಆಗಿರ್ತದೆ. ಆರು ಗಂಟೆ ಆ ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಅಂದರೆ ಆರು ತಾಸು ಮನುಷ್ಯಂದು ಬಾಡಿ ಕೆಲಸ ಮಾಡಲ್ಲ. ಆಮೇಲೆ ಬೆಳಗ್ಗೆ ಆರು ಗಂಟೆಯಿಂದ ಕಂಟಿನ್ಯೂ ಜೋಶ್ ಇರ್ತದೆ, ಆಮೇಲೆ ನಿತ್ರಣಕ್ಕೆ ಬರ್ತದೆ, ಊಟ ಮಾಡೋಕ್ಕಾಗಲ್ಲ, ಯಾರು ಕೈ ತಗೊಂಡು ಊಟ ಮಾಡಲ್ಲ. ಏನರ ಸ್ಪ್ರೈಟು ಇಲ್ಲ ಥಮ್ಸಪ್ಪು ಸ್ನ್ಯಾಕ್ಸು ನೀವೇನಾರ ತಿನ್ಬೋದು. ಅದು ಬಿಟ್ಟರೆ ಊಟ ಗೀಟ ಮಾಡೋಕ್ಕಲ್ಲ, ಕೈಯೆಲ್ಲ ಹೊಲಸಾಗಿರ್ತವೆ, ಮುಖ ಹೊಲಸಾಗಿರ್ತದೆ, ಬಾಯಿ ಹೊಲಸಾಗಿರ್ತದೆ. ಆ ಕಾರಣಕ್ಕೋಸ್ಕರ ನಿಮ್ಮ ದೇಹವನ್ನು ನೀವು ನೋಡಿಕೊಂಡು ಆಚರಣೆ ಮಾಡ್ಬೇಕು. ನಿಮ್ಮ ನೀವು ನೋಡ್ಕೋಬೇಕಲ್ಲ. ನಾವು ಮತ್ತವ್ರಿಗೆ ಬಣ್ಣ ಹಚ್ಚೋ ಚಕ್ಕರ್ದಾಗ ನಾವೆಲ್ಲೇ ಹುಡ್ಕೋತ ಹೋಗಿ ಬಿದ್ದು ಕೈಕಾಲು ಇದು ಮಾಡ್ಕೊಂಡು ಮುರ್ಕೊಂಡು ಮುಖ ಹೊಡ್ಕೊಂಡು ಹಲ್ಲು ಬಿದ್ದು ಆಮೇಲೆ ಸಮಸ್ಯೆ ಆಗ್ಬಾರ್ದು. ಆಮೇಲೆ ಒಂದು ಹೋಗಿ ಮತ್ತೊಂದು ಆಗ್ತದೆ. ದೋಸ್ತರು ದೋಸ್ತರು ಇರ್ತೀರಿ, ಆಮೇಲೆ ತಿರುಗಿ ಬಿಡ್ತಾವೆ. ಎಲ್ಲ ಸೊಸೈಟಿದಾಗ ನಡೆದ ಆ ರೀತಿ ಆ ರೀತಿ ನಾವು ಮಾಡ್ಲಿಕ್ಕೆ ಅವಕಾಶ ಕೊಡ್ಬಾರ್ದು. ಎಲ್ಲ ಯುವಕರಿದ್ದೀರಿ, ಈಗ ನೀವೇ ಅದರಲ್ಲಿ ಎಂಟಿಯಾಗಿ ನೋಡಿಕೊಂಡ್ರೆ ಸಮಸ್ಯೆ ಆಗ್ತವೆ. ಆಯ್ತಪ್ಪ, ಒಂದೇನು ಚಿಕ್ಕದೊಂದು ಸಣ್ಣದು ಮಿಸ್ಟೇಕ್ ಆದ್ರೂ ಇಮಿಡಿಯೇಟಾಗಿ ಅಲ್ಲಿದಲ್ಲೇ ಸರಿಪಡಿಸಿ ಇದು ಮುಂದೆ ಹೋಗಿ ಮತ್ತೊಂದು ಆಗ್ತಾವೆ. ಜಾತಿ ಧರ್ಮದ ಬೇರೆ ಬೇರೆ ರೀತಿಯಲ್ಲಿ ಆ್ಯಂಗಲ್ದಲ್ಲಿ ಅವು ಪಡ್ಕೋತಾವೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಈ ಹೋಳಿ ಹಬ್ಬ ಹೆಂಗಪ್ಪ ಅಂದ್ರೆ ಹಿರಿಯರೆಲ್ಲ ಹೇಳೋದು, ನಾವು ನಮಗೂ ಗೊತ್ತಿಲ್ಲ ಕನ್ಫರ್ಮೇಷನ್, ಇದು ಎಲ್ಲ ಮುಗಿದೋಗ್ಬಿಡ್ತಾವೆ. ಅಂದ್ರೆ ರೊಕ್ಕ ರೂಪಾಯಿ ಎಲ್ಲ ಖಾಲಿ ಆಗ್ಯದ ಸ್ವಲ್ಪ ಪ್ರೆಸೆಂಟ್ ಎಲ್ಲರೂ.
ಖಾಲಿ ಆದ್ಮೇಲೆ ಗಂಡ್ಮಕ್ಳು, ಇದು ಎಸ್ಪೆಷಲಿ ಗಂಡ್ಮಕ್ಳಿಗೆ ಅಂತ ಆಚರಣೆ ಮಾಡ್ತಾರೆ ಅಂತ ಹೇಳಿದರು. ನಿಮಗೂ ಕೆಲವ್ರು ಗೊತ್ತಿರ್ತದೆ. ಬಾಯಿ ಕೈ ಹಚ್ಚೋದೇನು, ಎಲ್ಲ ಖಾಲಿ ಹಚ್ಚದ್ಮ್ಯಾಗ ಎಲ್ಲ ಖಾಲಿ ಆಗ್ಯದ ಅಂತ ಬಾಯಿ ಕೈ ಹಚ್ಚೋದು. ಹಾಂ.
ಈ ಸಭೆಯಲ್ಲಿ ಮುಖಂಡರಾದ ಜಗನ್ನಾಥ್ ಇದ್ಲಾಯಿ, ಅನಿಲ್ ಕಟ್ಲಿ, ರಘು ಗುತ್ತೇದಾರ್, ಆಂಜನೇಯಲು ಗೌಡ, ನರೇಶ್ ಗೌಡ ಸೇರಿದಂತೆ ವಿವಿಧ ಗ್ರಾಮದ ಯುವಕರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.